ನ್ಯಾಷನಲ್ ರೋಡ್ ಸರ್.
ಅದು ಅವ್ರದ್ದೆಲ್ಲ, ಅದು ನ್ಯಾಷನಲ್.
ಅದು ನ್ಯಾಷನಲ್ ಸರ್. ಮೂರು ಪಂಚಾಯತಿನ ಸರ್. ಇನ್ನೊಂದು ಅನಂತಪುರದಿಂದ ಶಿವಮೊಗ್ಗ ನಮಗೆ ಮೇನ್ ವರ್ಕ್ ಇದೆ ಸರ್.
ಅದೇನ್ ಬೇಡ, ಅದ ಕೆಲಸನೂ ಮಾಡ್ಲಿಕ್ಕೆ ನಾವು ಮುಂದೆ ಇನ್ನೊಂದು ತಿಂಗಳ ಹೋಗ್ಬೇಕು. ಇನ್ನೂ ಒಂದೂವರೆ ತಿಂಗಳ ಮಳೆ ಎಲ್ಲ ಸ್ವಲ್ಪ ಕಮ್ಮಿ ಆಗ್ಬೇಕು. ಯಾಕಂದ್ರೆ ಮಳೆ ಹೇಳಕ್ಕಾಗಲ್ಲ, ಒಂದೊಂದ್ಸರಿ ಕಂಟಿನ್ಯೂ ಬಂದ್ಬಿಡುತ್ತೆ. ಅದರಿಂದ ಆಗಿದೆ.
ಪ್ರಗತಿ ಪಥ ಮೂವತ್ತು.
ಮ- ಆಮೇಲೆ ಪ್ರಗತಿ ಪಥ ರಸ್ತೆ ಮೂವತ್ತು ಕಿಲೋಮೀಟರ್ ಆಗಿದೆ. ಅದಕ್ಕೂ ಸಹ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಅದು ಈಗಾಗಲೇ ಟೆಂಡರ್ ಶುರುವಾಗ್ತಾ ಇದೆ. ಅದನ್ನು ಸಹ ಮುಂದಿನ ಹಂತದಲ್ಲಿ ಆ, ಒಳ್ಳೆ ಪಿ ಎಂ ಜೆ ಸಿ ಬರ್ತಾ ಇಲ್ಲ. ಈಗ ನಿಮ್ಗೆ ಗೊತ್ತಿದೆ, ಎರಡು ವರ್ಷ ಆಯ್ತು ನಾವು ಸರ್ಕಾರ ಬಂದಾಗಿಂದ ಒಂದೇ ಒಂದು ಪಿ ಎಂ ಜೆ ಸಿ ರಸ್ತೆಯನ್ನ ಕೇಂದ್ರ ಮತ್ತು ಎಂ ಪಿ ಅವ್ರು ಕೊಡ್ಲಿಲ್ಲ. ಇವತ್ತಿಗೂ ಅದು ದುಡ್ಡು ಬರಲಿಲ್ಲ. ಅವ್ರು ಅವರಿದ್ದಾಗ ಬಂದಿತ್ತು, ಅಂದ್ರೆ ನಾವಿದ್ದಾಗ ಬರ್ಲಿಲ್ಲ. ಅಂದ್ರೆ ರಾಜ್ಯ ಸರ್ಕಾರ ಧೋರಣೆಗಳು ಗೊತ್ತಾಗತ್ತೆ ಇಲ್ಲಿ. ಪರವಾಗಿಲ್ಲ, ಅವರು ಕೊಟ್ಟಿಲ್ಲ ಅಂತ ಹೇಳಿ ನಾವೇನ್ ಕಣ್ಣು ಮುಚ್ಚಿದ್ ಕುತ್ಕೊಳ್ಳಲ್ಲ. ನಮ್ಮ ಹತ್ರ ದುಡ್ಡಿದೆ, ನಿಮ್ದೇನು ನಂಬ್ಕೊಂಡಿರಲ್ಲ ನಾವು, ಕೇಂದ್ರ ಸರ್ಕಾರದೇ ನಂಬ್ಕೊಳ್ಳಲ್ಲ. ನಮ್ಮದೇ ಆದಂತ ಪ್ರಗತಿ ಪಥವನ್ನು ನಮ್ಮ ರಾಜ್ಯ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಮತ್ತು ನಮ್ಮ ಆ, ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಸಹ ಮಾಡಿಕೊಟ್ಟಿದ್ದಾರೆ. ಆ ಇಪ್ಪತ್ತು ರಸ್ತೆ ನಮಗೆ ತುಂಬಾ ಬಹಳ ಚೆನ್ನಾಗಾಗುತ್ತೆ. ಒಳ್ಳೆ ಪಿ ಎಂ ಜೆ ಸಿ ರಸ್ತೆಯ ರೀತಿ ರೀತಿಯಲ್ಲಿ ಉತ್ತಮ ರಸ್ತೆ, ಗುಣಮಟ್ಟದ ರಸ್ತೆಗಳನ್ನ ಅವರು ಕೊಟ್ಟಿದ್ದಾರೆ. ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಹಾಗಾಗಿ ಅದು ಬಂದಿದೆ. ಎಂ I ಇಂದ ಮತ್ತೆ ಈ ಸರಿ ಮತ್ತೆ ನಮಗೆ ಹೋದ ಸರಿ ಹಿಂದಿನ ಸರಿ ಹದಿನಾರು ಕೋಟಿ ಬಂದಿತ್ತು. ಈ ಸರಿ ಹತ್ತು ಕೋಟಿ ಎಂಬತ್ತು ತೊಂಬತ್ತು ಲಕ್ಷ ಬಂದಿದೆ. ಹನ್ನೊಂದು ಕೋಟಿ ಹತ್ತತ್ತು ರೂಪಾಯಿ ಬಂದಿದೆ. ಮೊನ್ನೆ ಮತ್ತೆ ಈಗ ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳು. ಅದು ಬಹಳ ಪ್ರಮುಖವಾಗಿ ಈ ಸರಿ ಮಳೆಗಾಲದಲ್ಲೆಲ್ಲ ಚಾನಲ್ಗಳೆಲ್ಲ ಕೊರೆದು ಹೋಗಿದೆ. ಆ ಕೊರೆದು ಹೋಗಿದ್ದರಿಂದ ಅದನ್ನ ಇವತ್ತು ರಿಪೇರಿ ಮಾಡುವಂತ ದೃಷ್ಟಿಯಲ್ಲಿ ಮತ್ತು ಮೊನ್ನೆ ಆಚಾಪುರ ಕೆರೆಯಲ್ಲಿ ಒಂದು ದುಂಬ ಬಿದ್ದು ಮೊನ್ನೆ ಬಹಳ ಡ್ಯಾಮೇಜ್ ಆಗುವಂತ ಪರಿಸ್ಥಿತಿಯಲ್ಲಿತ್ತು. ಆನಂತರ ನಮ್ಮ ಎಂ ಐ ಆರ್ ಕರೆದು ರಮೇಶ್ ಅವರೆಲ್ಲ ನಿಂತ್ಕೊಂಡು ಅಲ್ಲೊಂದು ಮಧ್ಯದ ಗ್ರಾಮಸ್ಥರೆಲ್ಲ ಸೇರಿ ಮಧ್ಯದಲ್ಲಿ ಒಡೆದು ಬಿಟ್ಟು ಇದು ಮಾಡಿ ಅದನ್ನು ರೆಡಿ ಮಾಡಿದ್ದಾರೆ, ತಾತ್ಕಾಲಿಕವಾಗಿ ರೆಡಿ ಮಾಡಿದ್ದಾರೆ. ಅದರಿಂದ ಅದಕ್ಕೂ ಬೇಕಂತ ಹೇಳಿ ಹೇಳಿದಕ್ಕೆ ಅದಕ್ಕೊಂದು ಕೋಟಿ ರೂಪಾಯಿ ಈಗ ಬಿಡುಗಡೆ ಆಗಿದೆ. ಈ ಸಲ ನಮ್ಗೆ ಅರವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಿಮ್ಗೆ ಅಂತ ಹೇಳ್ಬೇಕು, ಅರವತ್ತು ಕೋಟಿ ಸ್ಪೆಷಲ್ ಗ್ರಾಂಟ್ ಆಗಿ ಕೊಟ್ಟಿದ್ದಾರೆ ಉಪ ಮುಖ್ಯಮಂತ್ರಿಗಳು. ಇಡೀ ನಮ್ಮ ತಾಲೂಕಿನ ಎರಡು ತಾಲೂಕಿನ ಸೇತುವೆಗಳು ಇನ್ನೂರ ಮೂವತ್ತು ನಾಲ್ಕು ಸೇತುವೆಗಳು ಕೊಟ್ಟಿದೆ. ಇದು ದಾಖಲೆ. ಇದು ನನ್ನ ನನ್ನ ಜೀವಮಾನದಲ್ಲಿ ನಾನು ಕೊಡಕ್ಕಾಗ್ತಿತ್ತೋ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಒಂದು ವರ್ಷಕ್ಕೆ ನಮಗೆ ಮೂರು ನಾಲ್ಕು ಸೇತುವೆ ಬರ್ತಿತ್ತು ಅಷ್ಟೇ. ಅದು ಇವತ್ತು ಇನ್ನೂರ ಮೂವತ್ನಾಲ್ಕು ಸೇತುವೆಯನ್ನ ಇಡೀ ತಾಲೂಕಿನ ಜನರಿಗೆ ಕೊಟ್ಟು ಮತ್ತೆ ಹತ್ತು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಆ ಚಾನಲ್ಗೆ ಬೇರೆ ಕೊಟ್ಟಿದ್ದಾರೆ. ಒಟ್ಟು ಅರವತ್ತು ಕೋಟಿ ರೂಪಾಯಿನ ಕೊಡ್ತಿದ್ದಾರೆ. ಅದರಿಂದ ಅದನ್ನು ಸಹ ನಾವು ಇವತ್ತು ಇಡೀ ಇದನ್ನ ರೆಡಿ ಮಾಡಿ ಇವತ್ತು ಚಾನಲ್ ಶುರು ಮಾಡ್ತೀವಿ. ಅದನ್ನು ಶುರು ಮಾಡ್ಲಿಕ್ಕೆ ಅವಕಾಶ ಇದೆ ನಮಗೆ ಇವತ್ತು. ಹಾಗಾಗಿ ಎಲ್ಲಾ ವ್ಯವಸ್ಥೆಯನ್ನು ಸಹ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗ ಸಾಗರದಲ್ಲೂ ಕೆಲವು.